ಶಿವರಾತ್ರಿಯ ಈ ಶುಭ ಸಂಬ ಸಂದರ್ಭದಲ್ಲಿ ಇಡೀ ಜಗತ್ತೇ ಶಿವನ ಆರಾಧನೆಯಲ್ಲಿ, ಶಿವನ ಪೂಜೆಗಳಲ್ಲಿ, ಶಿವನ ತಪಸ್ಸಿನಲ್ಲಿ ಮುಳುಗಿದ್ದಾರೆ. ಇಡೀ ಜಗತ್ತು ಶಿವನ ಆರಾಧನೆಯನ್ನ ಮಾಡ್ತಾ ಇದೆ. ನನ್ನ ಕ್ಷೇತ್ರಕ್ಕೆ ಬರುವ ಎಲ್ಲಾ ಭಕ್ತಾದಿಗಳಿಗೆ, ರೈತರಿಗೆ, ದೇವರ ಆರಾಧನೆ ಮಾಡುವ ಎಲ್ಲ ಭಕ್ತರಿಗೂ ಒಳ್ಳೇದಾಗ್ಲಿ ಅಂತ ಈ ದಿನ ಶುಭ ಹಾರೈಸ್ತಾ ನಿಮಗೂ ಶಿವರಾತ್ರಿಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ವೈಯಕ್ತಿಕವಾಗಿ ಮೇಡಮ್, ರಾಜಕೀಯ ಜೀವನದಲ್ಲಿ ಏನಾದ್ರು ಬೇಡ್ಕೊಂಡ್ರೆ ಇವತ್ತು?
ಕ್ಷೇತ್ರಕ್ಕೆ, ರೈತರಿಗೆ ಮಳೆ ಬೆಳೆ ಸಕಾಲಕ್ಕೆ ಆಗ್ಲಿ, ನನ್ನ ಕ್ಷೇತ್ರಕ್ಕೆ ಉದ್ಯೋಗಗಳನ್ನ ಆರಿಸಿ ಬರುವಂತ ವಿದ್ಯಾವಂತ ಯುವಕರಿಗೆ ಒಳ್ಳೇದಾಗ್ಬೇಕು, ಭವಿಷ್ಯದಲ್ಲಿ ಕೆಜಿಎಫ್ ಕ್ಷೇತ್ರದಲ್ಲಿ ಉದ್ಯೋಗ ಕ್ರಾಂತಿಯನ್ನ ಸೃಷ್ಟಿ ಮಾಡ್ಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಕೆಲಸ ಮಾಡಿದ್ದೀನಿ. ಅದಕ್ಕಾಗಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿದ್ದೀನಿ. ಬರುವಂತ ದಿನಗಳಲ್ಲಿ ಮತ್ತೆ ಭವಿಷ್ಯದಲ್ಲೂ ಕೂಡ ಕೆಜಿಎಫ್ ಕ್ಷೇತ್ರ ಇಡೀ ರಾಜ್ಯವನ್ನ ಆಕರ್ಷಣೆ ಮಾಡುವಂತ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡುವಂತ ನೆಲೆ ಆಗ್ಬೇಕು. ಯಾವ ಬಂಗಾರದ ಗಣಿಯಾಗಿ ಅಥವಾ ಬಂಗಾರದ ಭೂಮಿಯಾಗಿ ಇಡೀ ಜಗತ್ತಲ್ಲಿ ಹೆಸರುವಾಸಿ ಆಗಿರುವ ನನ್ನ ಕ್ಷೇತ್ರ ಭವಿಷ್ಯದ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡುವ ನಾಡಾಗಿ ಬೆಳಿಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಅದಕ್ಕೆ ಸರ್ವ ಸಂಕಲ್ಪ ಜೊತೆ ಪ್ರಯತ್ನಗಳನ್ನು ಮಾಡ್ತಾ ಬಂದಿದ್ದೀನಿ. ಸರ್ಕಾರ ಈ ಎಲ್ಲಾ ಪ್ರಯತ್ನಗಳಿಗೂ ನನಗೆ ಸಹಕಾರವಾಗಿ ನಿಂತಿದೆ. ಅದಕ್ಕೆ ನಾನು ಸರ್ಕಾರಕ್ಕೂ ಕೂಡ ಶುಭಾಶಯಗಳನ್ನ, ಅಂದ್ರೆ ಶುಭವಾಗ್ಲಿ ಅಂತ ಕೋರ್ತಾ ಇದ್ದೀನಿ ಸರ್ಕಾರಕ್ಕೆ.
ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಮೇಡಮ್? ಸಚಿವ ಸ್ಥಾನ
ಇವತ್ತು ಹಬ್ಬದ ವಿಶೇಷವಾಗಿರುವಂತ ದಿನ.
ಶಿವನಲ್ಲಿ ಈ- ಈ ಕ್ಷೇತ್ರದಲ್ಲಿ ಏನಾದ್ರು ಆ- ಆರ- ಆರ- ಇದು ಕೋರಿಕೆ
ರೈತರಿಗೆ ನನಗೆ ಎ ಪಿ ಎಂ ಸಿಯ ಮಾರ್ಕೆಟ್ ಅನ್ನ ಮಾಡ್ಲಿ ನನ್ನ ಸರ್ಕಾರ, ನನ್ನ ಇಡೀ ಕ್ಷೇತ್ರದ ಜನಕ್ಕೆ ಮತ್ತೆ ಇಡೀ ಕೋಲಾರ ಜಿಲ್ಲೆಯ ವಿದ್ಯಾವಂತ ಯುವಕರಿಗೆ, ಯುವತಿಯರಿಗೆ ಒಳ್ಳೇದಾಗುವಂತ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡುವಂತ ಆ ಕಂಪನಿಗಳನ್ನ ಈ ಭಾಗದಲ್ಲಿ ತರ್ಲಿ ಅನ್ನುವಂತ ಒಂದು ಆಸೆ ನನ್ಗೆ ಇತ್ತು. ಪ್ರತಿಯೊಂದು ಸಂದರ್ಭದಲ್ಲಿ ಸಂಕಲ್ಪ ಮಾಡ್ತಿದ್ದೆ. ಈಗ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಎಕ್ಸಾಮ್ಸ್ ಬರ್ತಾ ಇದೆ, ಪಿ ಯು ಸಿ ಮಕ್ಕಳಿಗೆ ಎಕ್ಸಾಮ್ಸ್ ಬರ್ತಾ ಇದೆ. ಮಕ್ಕಳು ಶ್ರದ್ಧೆಯಿಂದ ಓದಿ ಒಳ್ಳೆ ಅಂಕಗಳನ್ನ ಪಡೀಲಿ, ಭವಿಷ್ಯದಲ್ಲಿ ಅವ್ರು ಇವತ್ತು ಓದುವಂತ S S L C exam ಇರ್ಬೋದು, ಪಿ ಯು ಸಿ ಎಕ್ಸಾಮ್ಸ್ ಇರ್ಬೋದು, ಅವರಿಗೆ ಭವಿಷ್ಯನ ಭವಿಷ್ಯವನ್ನ ಕಟ್ಟುವಂತ ಪರೀಕ್ಷೆ ಆಗಿರುತ್ತೆ. ಧೈರ್ಯವಾಗಿ ಎಕ್ಸಾಮ್ ಅನ್ನ ಮಾಡ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಜನಪರ ಉತ್ಸವ ಕೋಲಾರದಲ್ಲಿ ನಡೀತಾ ಇದೆ, ನಡೀತು ಮೇಡಮ್ ಎರಡು ದಿನ, ನಾವೆಲ್ಲೂ ಕಾಣಿಸ್ಕೊಂಡಿಲ್ಲ.
ಎರಡು ದಿನ
ಯಾರ್ಯಾರ ಅವಶ್ಯಕತೆ ಇದೆ ಅಂತ ಸರ್ಕಾರ ಅಥವಾ ಜಿಲ್ಲಾ ಆಡಳಿತ ಜವಾಬ್ದಾರಿ ತಗೊಂಡು ಯಾರ ಅವಶ್ಯಕತೆ ಅಲ್ಲಿ ಕಾರ್ಯಕ್ರಮಕ್ಕೆ ಅವಶ್ಯಕತೆ ಇದೆ ಅವ್ರನ್ನ ಕರೆಸ್ಕೊಂಡಿದ್ದಾರೆ. ಯಾರ ಅವಶ್ಯಕತೆ ಇದೆ ಇಲ್ಲ ಅನ್ನುವಂಥದ್ದನ್ನ ಆಲೋಚನೆ ಮಾಡಿ ಅವರು ಎಲ್ಲಾನು ಕಾರ್ಯಕ್ರಮ.
ಅಲ್ಲ ಮೇಡಮ್, ನಿಮ್ಗೆ ಇನ್ವಿಟೇಷನ್ ಇತ್ತಾ ಇಲ್ಲ?
ಆಹ್ವಾನ ಇತ್ತಲ್ಲ ಮೇಡಮ್ ನಿಮ್ಗೆ?
ಡಿ ಸಿ ಅವರಿಂದ ಯಾವುದೇ ಆಹ್ವಾನ ಇರ್ಲಿಲ್ಲ. ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಇತ್ತು ಬಿಟ್ರೆ ಡಿ ಸಿ ಅವರು ಯಾವುದೇ ಒಂದು ಆಹ್ವಾನ ಅಥವಾ ಆ ಜಿಲ್ಲಾ ಆಡಳಿತದಿಂದ ಯಾವುದೇ ಒಂದು ಆಹ್ವಾನ ನನಗೆ ಇರ್ಲಿಲ್ಲ.
ವಿಶೇಷ ಅನುದಾನ ಬಳಕೆ ಮಾಡಿಕೊಂಡು ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಮೇಡಮ್. ನಿಮ್ಗೆ ಆಹ್ವಾನ ಇಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಸಚಿವರಾಕೋದು ಜಿಲ್ಲಾಡಳಿತ ನಿರ್ಲಕ್ಷ್ಯ ಮಾಡ್ತಾರೆ ಮೇಡಮ್.
ಇವತ್ತು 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 ವಿಶೇಷವಾಗಿರುವಂತ ದಿನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.